ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ವಾರ್ಡ್ ನಂಬರ್ 29, 30ರಲ್ಲಿರುವಂತಹ ವಾಟರ್ ಹೆಡ್ನಿಂದ 24x7 ನೀರು ಸರಬರಾಜು ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಜನರಿಗೆ ಎಲ್ಲಿಲ್ಲದ ಸಂಕಷ್ಟವನ್ನ ನೀಡ್ತಾ ಇದ್ದಾರೆ. ಸರ್ಕಾರದ ಸುತ್ತೋಲೆಗಳನ್ನೆಲ್ಲ ಗಾಳಿಗೆ ತೂರಿ ಮನಬಂದಂತೆ ಕಾಮಗಾರಿ ಮಾಡ್ತಾ ಇರುವಂತಹ ಈ ದೃಶ್ಯಾವಳಿಗಳು ತಾವು ನೋಡ್ತಾ ಇರಬಹುದು. ಈ ಕಾಮಗಾರಿಗಳು ಕೆದರ್ತಾ ಇದ್ದಾರೆ, ಪೈಪ್ಗಳನ್ನು ಹಾಕ್ತಾ ಇದ್ದಾರೆ, ಮುಚ್ತಾ ಇದ್ದಾರೆ ಹೊರತು ಅದರ ಯಾವುದೇ ರೀತಿಯ ಲೆವೆಲಿಂಗ್ ಅನ್ನೋದೇ ಇಲ್ಲ. ಹತ್ತು ಹಲವಾರು ಕಡೆ ತಿರುವುಗಳು ಇದ್ರೂ ಅದಕ್ಕೆ ಲೇವಲಿಂಗ್ ಇಲ್ಲ, ಏನಿಲ್ಲ. ಕೆದರಬೇಕು, ಅದರಲ್ಲಿ ಪೈಪ್ ಇಟ್ಟು ಮುಚ್ಚಬೇಕು. ಅದರ ಜೊತೆಯಲ್ಲಿ ಸಾರ್ವಜನಿಕರ ಸುರಕ್ಷತೆಯನ್ನ ಲೆಕ್ಕಿಸದೆ ಇವರು ಕೆಲಸವನ್ನ ಮಾಡ್ತಾ ಇರುವಂಥ ದೃಶ್ಯಾವಳಿಗಳು. ಇಲ್ಲಿ ಯಾವುದೇ ಬ್ಯಾರಿಕೇಡ್ಗಳನ್ನು ಹಾಕದೆ, ರಸ್ತೆಯ ಸುರಕ್ಷತೆಯನ್ನು ನೋಡದೆ, ಸಾರ್ವಜನಿಕರ ರಕ್ಷಣೆಯನ್ನು ನೋಡದೆ ಇವರು ಕೆಲಸ ಮಾಡ್ತಾ ಇರುವಂಥದ್ದು. ಮುಖ್ಯ ರಸ್ತೆ ಅಗಳಬೇಕಾದ್ರೆ ಒಂದಿಷ್ಟು ನಿಯಮಾವಳಿಗಳಿವೆ, ಅದಕ್ಕೆ ಒಂದಿಷ್ಟು ಪರ್ಮಿಷನ್ಸ್ಗಳಿವೆ. ಅವೆಲ್ಲವೂ ಗಾಳಿಗೆ ತೂರಾಡಿ ಮನಬಂದಂತೆ ಕೆದರಿ ಸಾರ್ವಜನಿಕರಿಗೆ ಕಷ್ಟವನ್ನು ನೀಡ್ತಾ ಇರೋದು ಈ ದೃಶ್ಯಾವಳಿಗಳಾಗಿವೆ. ಜನರು ಕೇಳಿದ್ರೆ ಅವರಿಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ ಈ ಗುತ್ತಿಗೆದಾರರು, ಈ ಕೆಲಸ ಮಾಡ್ತಾ ಇರೋರು ಅನ್ನುವ ಆಕ್ರೋಶವನ್ನು ಬಡಾವಣೆಯ ಜನರು ವ್ಯಕ್ತಪಡಿಸಿದ್ರು. ಓಣೆಯಲ್ಲಿ ಬೆಳಗಿನ ಜಾವದಲ್ಲಿ ಕೆಲಸ ಮಾಡಬೇಕಿತ್ತು, ಮುಖ್ಯ ರಸ್ತೆಗೆ ರಾತ್ರಿ ಜಾವದಲ್ಲಿ ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಆಗುತ್ತೆ. ಅದೆಲ್ಲವೂ ಗಾಳಿಗೆ ತೂರಿ, ಏನ್ರಿ ಇದು ಚಿಕ್ಕ ಕೆಲಸ, ಅದಕ್ಕಾಗಿ ನಾವು ಮಾಡ್ತಾ ಇದ್ದೀವಿ, ನಮ್ಮನ್ನು ಕೇಳೋರು ಯಾರು ನೀವು, ಇದು ಸರ್ಕಾರ ನೀಡಿರುವಂಥದ್ದು ಕೆಲಸ, ನಾವು ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಅದೆಲ್ಲ ಕೇಳಬಾರ್ದು ಅಂತ ರಾತ್ರಿಯಲ್ಲಿ ಕೆಲಸ ಮಾಡಬೇಕಾದ್ರೆ ವಿದ್ಯುತ್ ತಂತಿಗಳನ್ನೆಲ್ಲ ಅಗಿದು ಬಿಟ್ಟು ಜನರಿಗೆ ಕಷ್ಟವನ್ನು ನೀಡಿರುವಂಥ ದೃಶ್ಯಾವಳಿಗಳು. ಈ ದೃಶ್ಯಾವಳಿಗಳಲ್ಲಿ ವಿದ್ಯುತ್ ತಂತಿ ಏನು ಕೇಬಲ್ ಇದೆಯಲ್ಲ, ಅದು JCBಯಿಂದ ಕೆದರಬೇಕಾದ್ರೆ ಮನೆಗಳಿಗೆ ಕರೆಂಟ್ ನೀಡದಂತೆ ಕರೆಂಟಿನ ಸಮಸ್ಯೆ ಉದ್ಭವವಾಗಿದೆ. ಈ ಕಾರಣಕ್ಕಾಗಿ ಜನರು ಕೇಳಲು ಹೋದರೆ ಜನರಿಗೆ ಬಾಯಿಗೆ ಬಂದಂತೆ ಬೈತಾರೆ ಅಂತ ಜನರ ಆಕ್ರೋಶ. ಇಲ್ಲಿ ನೋಡಬೇಕಾದಂಥ ದೃಶ್ಯಾವಳಿಗಳಲ್ಲಿ ಡ್ರೈನೇಜ್ ಪೈಪ್ಗಳೆಲ್ಲವೂ ಒಡೆದು ನುಚ್ಚು ನೂರು ಮಾಡಿದ್ದಾರೆ. ಯಾವುದೇ ಸುವ್ಯವಸ್ಥೆಯನ್ನು ಕಾಣದೆ, ಯಾವ ಸುವ್ಯವಸ್ಥೆಗಳನ್ನು ಇಟ್ಟುಕೊಳ್ಳದೆ ಇವರು ಮನಬಂದಂತೆ ಅಗಿದು ರಸ್ತೆಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಇವರು ರಸ್ತೆಗಳನ್ನು ಕಟ್ ಮಾಡಿ ಕಾಮಗಾರಿ ಮಾಡಬೇಕಿತ್ತು. JCBಯಿಂದ 5-5 ಅಡಿ ಅಗಲ ಅಗಳಿ ರಸ್ತೆ ಮೇಲೆ ಓಡಾಡಕ್ಕೆ ಬಾರದ ಹಾಗೆ ಇವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದ್ದಿರುವಂತಹ ಡ್ರೈನೇಜ್ ಪೈಪ್ಗಳನ್ನು ಸಹ ಒಡೆದಾಕಿದ್ದಾರೆ. ಇದಕ್ಕೆಲ್ಲವೂ ಯಾರು ಹೊಣೆಗಾರರು? ಇವರಿಗೆ ಇದರ ಕುರಿತು ಅರಿವೇ ಇಲ್ಲ, ಇವರಿಗೆ ಕೆಲಸ ಮಾಡುವ ಅರಿವೇ ಇಲ್ಲ. ಇಂಥವರಿಗೆ ಕೆಲಸವನ್ನೇ ನೀಡಬಾರ್ದು ಇವರ ಲೈಸೆನ್ಸ್ ಅಮಾನತು ಮಾಡಬೇಕು ಅಂತ ಜನರ ಆಕ್ರೋಶ. ಈಗಾಗಲೇ ರಸ್ತೆಯಲ್ಲಿ ಕಾಮಗಾರಿ ಮಾಡಬೇಕಾದ್ರೆ ಸುವ್ಯವಸ್ಥೆ ಇಲ್ಲದ ಕಾರಣ ಜನರು ಆ ಕೆದರಿರುವಂಥ ಗುಂಡಿಯಲ್ಲಿ ಬಿದ್ದು ಮುರಿದುಕೊಂಡಿರುವಂಥ ಘಟನೆಯೂ ಸಹ ಜರುಗಿದೆ ಅಂತ ಜನರು ಹೇಳ್ತಾರೆ. ಏನೆಲ್ಲ ಇದರ ಕುರಿತು ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಏನೆಲ್ಲ ಇವರು ಸುರಕ್ಷತೆಯನ್ನು ವಹಿಸಿದ್ದಾರೆ ಅನ್ನುವ ದೃಶ್ಯಾವಳಿ ತಮ್ಮ ಮುಂದೆ ಇದೆ.
ಏನಂತಂದ್ರು, ಏ ನಿಮಗೆ ನೀರು ಕೊಡ್ತೇವ್ರಿ, ಇಲ್ಲಿ ಮನೆ ಮನೆಗೆ ನೀರು ಕೊಡ್ತೇವ್ರಿ ಅಂತ ತಂದೇಳಿ ನಮಗೆ ಉಲ್ಲು ಮಾಡ್ಯಾರ ಅವ್ರು. ಹಾಂ, ಇವ್ರ ಮಗ ನಾನು ಇಲ್ಲಿ ಕಡನೇ ಇದ್ದಿದ್ದೇವು ನಾವು.
ನಿಮ್ಮ ಕಡೆನೇ
ಹಾಂ, ನಿಮ್ಮ ಕಡೆದೇ ಮಾಡ್ಲತ್ತಿದ್ದೇವೆ ಅಂತ. ಹಿಂದಿನ ಸರಿ ಏನಂತಾರೆ, ಭವಾನಿ ಗುಡಿಗೆ ಹೋಗ್ಲತ್ತದ ಅಂತಾರೆ. ಹಾಂ, ಇದು ಏನಂದ್ರಿ, ರಾತ್ರಿ ಎಲ್ಲ ಇವು ಉಡ್ಕೊಂಡೇವು, ಇದು ಮಾಡ್ದೆವು. ಹಾಂ, ನಮ್ಗೆ ಏಜ್ ಆಗ್ಯದ, ನಾವು ಹೆಂಗೆ ಮಾಡಬೇಕು, ನಾವು ಹೆಂಗೆ ನಡಿಬೇಕು? ಆ ಕಡೆ ಎಲ್ಲ ನಡ್ಲಕ್ಕೆ ಬರಲ್ದು ಹೋಗ್ಯದ. ಹಾಂ, ಅಲ್ಲಿ ಕೇಬಲ್ ಇತ್ತು, ಅಲ್ಲಿ ಕೇಬಲ್ ಇದ್ರೆ ನೋಡ್ರಿ ಕರೆಂಟ್. ಇಲ್ಲ ರೀ, ಹಳೇದು ಅಂತಂದು ಹೇಳ್ತಾರೆ. ಇನ್ನು ಒಳ್ಳೆ ಹೇಳಿ ಅವ್ರಿಗೆ ಕೇಬಲ್ ಹತ್ತಿಲ್ಲ ಅದು. ಹ್ಞೂ, ರಾತ್ರಿ ಟೈಮ್ ಎಲ್ಲ ಕೆದರಿಟ್ರೆ ಏನು ಮಾಡಬೇಕು ನಾವು? ಇನ್ನೊಬ್ಬ ಇಲ್ಲಿ ಮೂರು ಪೈಪ್ ಲೈನ್ ಅವ, 6 ತಿಂಗಳಿಗೆ ಒಮ್ಮೆ ಕೆದರ್ತಾರೆ. ಇವು ಮಾಡಿದ್ದು ಹಿಡಿದು 6 ತಿಂಗಳೊಮ್ಮೆ ಕೆದರ್ಲತ್ತಾರೆ ಅವ್ರು. ಹಾಂ, ಈಗ ಮೂರು ರೋಡ್, ಮೂರು ಪೈಪ್ ಲೈನ್ ಅವ ನೋಡ್ರಿ ಇದ್ರಾಗ. ನಾವು ಹೆಂಗೆ ನಡಿಬೇಕು, ಹೆಂಗೆ ಮಾಡಬೇಕು? ಇಷ್ಟು ಕಷ್ಟ ಆಗ್ಲತ್ತ ಅಷ್ಟು ಇದ್ದಿಂದ ಇಷ್ಟು ನೀರೆಲ್ಲ ಹೋಗಿ ಅಲ್ಲಿ ನಿಂದಿರ್ತಾವ, ಪೂರಾ ನೀರು ಇಲ್ಲಿಗೆ ಬರ್ತಾವ. ಹ್ಞೂ, ನಾವು ಹೆಂಗೆ ಮಾಡಬೇಕು ಇದು?
ಮತ್ತೆ ವಯಸ್ಸಾಗಿದ್ದವ್ರು ಇದ್ದೆವು, ಹೆಂಗ್ ಮಾಡ್ಬೇಕು?
ನೀನು ಒಂದು ಹುಡುಗ ಎದುರು ಮಾತಾಡ್ಲತ್ತದ ನಮ್ಗೆ.
ಅವ್ರು ಹೆಂಗಂದ್ರ ಹಂಗೆ ಮಾತಾಡ್ತಾರೆ. ಅಲ್ಲೆಲ್ಲ ಕೆದರಿಟ್ಟಾರ, ಹಂಗೆ ಹೋಗ್ಯಾರ. ನೀರ್ ನಿಂತು ಅಂದ್ರೆ ನಮಗೆ ನಡ್ಲೇ ಬರ್ತದ ಹೇಳ್ರಿ. ವಯಸ್ಸಾಗಿದ್ದವ್ರು ಬಿದ್ರ ಅಂದ್ರೆ ಯಾರ್ದು ಹೇಳ್ರಿ? ಯಾರು ನಮ್ಮ ಮಗ, ನನ್ನ ಮಗ ಕಿಮ್ಮತ್ ಇಲ್ದಂಗ್ ಮಾತಾಡ್ಯಾರ ಅವ್ರಿಗೆ. ಜಗಳ ಜಗಳ ಆಡ್ಯಾರ ಅವ್ರು ಸರಿ ನಿನ್.
ನೀನು ಒಟ್ಟು ನಮ್ಗೆ ಮಾತಾಡ್ಕೊಟ್ಟಿಲ್ಲ.
ಮಾತಾಡ್ಕೊಟ್ಟಿಲ್ಲ. ಈಗ ನಾವು ವಯಸ್ಸಾಗಿದ್ದವ್ರು ಎಕಡೆ ಹೋಗ್ಬೇಕು? ಮನೆ ಬಿಟ್ಟು ಎಕಡೆ ಹೋಗ್ಬೇಕು ಹೇಳ್ರಿ ನೀವೇ? ಎಕಡೆ ಹೋಗ್ಬೇಕು ಮನೆ ಬಿಟ್ಟು?
ಮುಂದೆ ಕೆದರ್ ಕುಂತ್ರೆ
ಮನೆ ಮುಂದೆ ಕೆದರ್ ಕುಂತ್ರೆ ಹೆಂಗ್ ಮಾಡ್ಬೇಕು?
ಈ ಪೈಪ್ ಲೈನ್ ಅಂದವ್ರು ಬರ್ತಾರ, ಆ ಪೈಪ್ ಲೈನ್ ಬರ್ತಾರ.
ಅದಕ್ಕೆ ಅದ್ರ ಕೆದರು ವ್ಯವಸ್ಥೆ ಮಾಡ್ಬೇಕಲ್ಲ. ವ್ಯವಸ್ಥೆ ಮಾಡಿಲ್ಲ, ಸರಿ ಮಾಡಿ ಇಲ್ಲ, ರೋಡ್ ಮಾಡಿಕೊಟ್ರೆ ನಾನು ರೋಡ್ ಮಾಡ್ಕೊಡು ಅನ್ರಿ. ನಮಗೇನಿಲ್ಲ, ನಮಗೆ ರೋಡ್ ಮಾಡ್ಕೊಡು ಅನ್ರಿ.
ಏನಿಲ್ಲ ರೀ, ಬುಕ್ ಕಾರ್ಗಳೆಲ್ಲ ಒಳ್ಳೆ ನಿಂದಿರ್ಸಿದೇವ್ರಿ. ನಡ್ಸ್ಲಾ ಬರ್ಲಾಲ್ದಕ್ ವಯಸ್ಸಾಗಿಲ್ಲ, ತೆಗಿಲಕ್ಕೆ ಬರ್ಲಕ್ಕೆ ಅವ್ರಿಗೆ ಕೆಸರಾಗ್ಯದ.
ನೋಡ್ರಿ ಇಲ್ಲೆಲ್ಲ ಈಗ ಹೆಂಗ ಡ್ಯಾಮೇಜ್ ಅವ ಇವೆಲ್ಲ.
ಏನ್ ಮಾಡ್ಬೇಕು?
ಇವೆಲ್ಲ ಡ್ಯಾಮೇಜ್ ಹೆಂಗವ ನೋಡ್ರಿ ಇವೆಲ್ಲ.
ಒಬ್ರು ಒಂದ್ ಪೈಪ್ ಹಾಕ್ತಾರ, ಮತ್ತೊಬ್ರು. ನಾನು ಬೆಳಗ್ಗೆ ನಾನು ಕೇಳಿದೆ ರೀ, ಎಲ್ಲರೂ ಎಲ್ಲೋ ಡ್ಯೂಟಿ ಹೋಗಿರಿ, ಯಾರು ಇದ್ದಿಲ್ಲ. ಕೆದರ್ಲತ್ತಿ ಇಲ್ಲ ರೀ ಮೇಡಮ್, ಎಲ್ಲ ನಿಮ್ ಸಲುವಾಗಿ ಕೆದರ್ಲತ್ತಿದೇವ್, ನೀರಿನ ಸಲುವಾಗಿ, ಅದ್ರ ಸಲುವಾಗಿ ಕೆದರ್ಲತ್ತಿದೇವು ಅಂತಂದ್ರೆ.
ಮುಂಜಾನೆ ಟೈಮ್ನಾಗ ಯಾರು ಇರ್ತಾರ್ರಿ?
ರೋಡ್ ಮಾಡ್ಲಕ್ಕ ಸಂಕ್ಷನ್ ಆಗ್ಯದ್ರಿ, ರೋಡ್ ಮಾಡ್ತಾರ ಅಂತ ಹೇಳಿದ್ರು. ನಾ ಬ್ಯಾಡ ಅಂತ ಹೇಳಿದೆ ರೀ, ಕೆದರ್ಬ್ಯಾಡ್ರಿ ಅಂತ. ಅಂದ್ರೆ ಇಲ್ಲ ರೀ, ರೋಡ್ ಸ್ಯಾಂಕ್ಷನ್ ಆಗ್ಯದ
ನಮ್ಮ ಮನೆ, ನಮ್ಮ ಮನೆ ಗಾಡಿ ಒಯ್ಲಕ್ ಬರಲ್ಲ, ಇದು ಕಾರ್ ನಿಂದ್ರಸ್ಲಕ್ ಬರಲ್ಲ ಹೋಗ್ಯದ. ಅಲ್ಲಿ ಹೋಗಿ ದೂರ ನಿಂದರ್ಸ್ಯಾರ. ಹೆಂಗ್ ಮಾಡ್ಬೇಕು ಹೇಳ್ರಿ? ಗಾಡಿ ಎಲ್ಲಿ ರೋಡ್ ಮೇಲೆ ನಿಂದರ್ಸ್ಯಾರ, ಯಾರ ಕಳ್ಳರು ಕತ್ಕೊಂಡು ಹೋದಂದ್ರೆ ಯಾರು ಜವಾಬ್ದಾರಿ ಹೇಳ್ರಿ? ಜವಾಬ್ದಾರಿ ಯಾರು ಹೇಳ್ರಿ? ರೋಡ್ ಮಾಡಿದ್ರ ಜವಾಬ್ದಾರಿನ ಯಾರಿಗೆ ಕೇಳಿರಿ ನಾವು? ಸಣ್ಣ ಸಣ್ಣ ಮಕ್ಕಳು ಹೊರಗೆ ಬಿದ್ರು ಅಂದ್ರೆ ಹ್ಯಾಂಗ ಮಾಡ್ಯಾರ? ನಮಗೆ ಕಾಲ್ ಜಾರಿ ಬಿದ್ದಿ ಅಂದ್ರೆ ಹ್ಯಾಂಗ ಮಾಡ್ಯಾರ?
ಇಲ್ಲ, ಆಲ್ರೆಡಿ ನಮ್ಮಲ್ಲಿ ಮೂರು ಲೈನ್ ರೋಡ್ ಎಲ್ಲ ಹೊಸದು ಮಾಡಿದ ರೋಡ್ ಪೂರ ಕೆದರಿ ಏನೂ ಇಕ್ಕಿಲ್ಲ. ಅದು ಎಲ್ಲ ಓಡಾಡ ಬರಲ್ದಂಗೆ ಪರಿಸ್ಥಿತಿ. ಹಾಂ, ಹಾಂ, ಹಾಳಂತ ಮೊದಲೇ ಆಗ್ಯದ, ನಾವು ಓಡಾಡಕ್ಕೆ ಬರೋದು ಪರಿಸ್ಥಿತಿ ಇತ್ತು. ಅಷ್ಟೇ ಇವ್ರು JCB ಹೊಂಟದಂದ್ರೆ ನಾವು ಇಲ್ಲಿ ಯಾಕೆ ಕೆದರ್ಲತ್ತೀರಪ್ಪ ಅಂಥೇಳಿ ನಾವು ಜರ ಅವರಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡೆವು. ಅವ್ರು ಏನಂದ್ರೆ ಇದೇನದ ಗೌರ್ಮೆಂಟ್ ಆರ್ಡ್ರ್ ಅದ, ನಮ್ಮ ಮನೇದು ಆರ್ಡ್ರ್ ಇಲ್ಲ, ಅದು ಮುನ್ಸಿಪಾಲ್ಟಿ ಟೆಂಡರ್ ಬಿಟ್ಟಿಂದ ಅದು ಮಾಡತ್ತಾರ.
ಸರಿ.
ಅದು ಇದೇನೋ 24 ಅವರ್ಸ್ 7 ಅಂತ ಹೇಳ್ತಾ ಇದ್ದಾರೆ ಅವರು.
ನೀರಿನ ಸಪ್ಲೈ.
ನೀರಿನ ಸಪ್ಲೈ ಅಂತ ನನಗಂತೂ ಅದ್ರ ಗೊತ್ತಿಲ್ಲ ಅದ್ರ ಬಗ್ಗೆದಾಗ. ಅದಕ್ಕೆ ನಾವಂತ ಹೇಳಿದೆ ಅವರಿಗೆ, ನೀವು 24/7 ಮಾಡಿ ಮಾಡಿ ಪರವಾಗಿಲ್ಲ, ಇಲ್ಲ ಅಲ್ಲತ್ತಿಲ್ಲ. ನಿಮ್ಗೊಂದು ಸಿಸ್ಟಮೆಟಿಕ್ ಅದ. ಇದಕ್ಕೆ ಯಾವ ಸಿಸ್ಟಮೆಟಿಕ್ ಅದ, ನಿಮ್ಮಲ್ಲಿ ಲೆವೆಲಿಂಗ್ ಹಾಕ್ಕೊಂಡು ನಿಮ್ದೇನು ಕಟಿಂಗ್ ಮಾಡಿ, ಕಟಿಂಗ್ದಿಂದ ಏನದ ಅಂತ ತೆಕ್ಕೊರಿ ನೀವು ಪೈಪ್ ಲೈನ್ ಮಾಡ್ರಿ, ಮಾಡ್ಲತ್ತೀರಿ ಮಾಡಿರಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನೀವು ಕಟ್ ಮಾಡಲ್ದೆ ಯಾಕೆ ತೆಗಿಲತ್ತೀರಿ? ಈಗ ಆಲ್ರೆಡಿ ನೀವು ಅರ್ಧ ರೋಡ್ ಕೆದರೆ ಹಾಕ್ಯಾರಿ. ಒಂದು ಪೈಪ್ಲೈನ್ ಹಾಕ್ಲಕ್ಕ 2 ಫೀಟ್ ಅದ್ರ ಭಾಳ ಆಯಿತು ಥಿಂಕ್ದಾಗ. ಇವ್ರು 5-5 ಫೀಟ್ ಅರ್ಧ ರೋಡ್ ಹೊಡೆದು ಬಿಟ್ಟಾರ ಈಗ. ಆ ಬುಲ್ಡೋಜರ್ ಅದು 5-5 ಫೀಟ್ ಒಟ್ಟು ಎಲ್ಲ ಸುಮಾರು ಏನದ ಅಂದ್ರೆ ರೋಡೇ ಅರ್ಧ ಹಾಳಾಗಿ ಹೋಗ್ಯದ ಈಗ ಅದು. ಅದಕ್ಕೆ ನಾವು ಆ ಹುಡುಗಿದ್ದ ಹುಡುಗ ಕೇಳಿದ್ರೆ, "तुम क्या करने का कर लो, हमारा सेठ बोले वो अच्छा तुम्हारे को बोलो, हमारा सेठ को बात करो." ರಿಜನ್ ಅಂತ ಹೇಳೋದು ಏನೋ ಮೆಂಬರ್ ಅನ್ನೋನು ಕಾಂಟ್ರಾಕ್ಟರ್ ಅನ್ನೋ ಆ ರಿಜನ್ ಅಂತ ಹೇಳಿ ಹೆಸರು ಹೇಳ್ದ ಹುಡುಗ. ಆಯ್ತಪ್ಪ, ನೀನು ನಿಮ್ಮ ಸೇಟು ನಂಬರ ಕೊಡು ಕಮ್ಸೆ ಕಮ್ ನನಗೆ ಅಂಥೇಳಿ ನಂಬರ್ ಕೊಟ್ಟು ನಂಬರ್ ನಾ ಮಾತಾಡ್ದವ್ರಿ ರಿಜನ್ ನಂಬರ್ಗೆ. ನಾ ಅವರಿಗೆ ಆ್ಯಕ್ಚುಲಿ ರಿಯಲಿ ಹೇಳ್ತಾ ಇದ್ದೀನಿ, ಇದು ರೋಡ್ ಹಾಳಾಗ್ಯದ, ನಿಮ್ಮ ಮನುಷ್ಯರು JCB correct work ಮಾಡ್ತಾ ಹೋಗ್ಯದ, ಅಡ್ಡ ತಿಡ್ಡ ತೆಗಿಲತ್ತಾರ, 5-5 ಫೀಟ್ ಹೆಚ್ಚಿತ್ತು, ಇದು ರೋಡ್ ಹಾಳಾಗ್ಯದ, ಇಲ್ಲಿ ನಡ್ಲಿಕ್ಕೆ ಬರಲ್ ಪರಿಸ್ಥಿತಿ ಅದ ಅಂತ ನಾ ರೀಸನ್ ಮಾಡಿದೆ. ಅದಕ್ಕೆ "तुम कौन बात कर रहे हैं" ಅಂತ. "मैं एक PSI है, रिटायर्ड हो गए." "हाँ, ठीक है, PSI रहे तो क्या करो, म्यूनसिपालिटी में कंप्लेंट दो, पुलिस स्टेशन में एक केस करो ಅಂತ ಇದೇ ಭಾಷೆ ಮಾತಾಡಿದ್ರು. ನಾವೆಲ್ಲರೂ ನಮ್ಮ ಗಲ್ಲಿ ನಮ್ಮ ಹನುಮಂತರ ಇದ್ದರು, ನಮ್ದಿರು ಅಶೋಕ್ ಇದ್ದರು, ನಾವೆಲ್ಲರೂ ಕಲ್ತು ಮಾತಾಡ್ತಾರೆ. ಅವ್ರು ಯಾರು ಭೀ ರೆಸ್ಪೆಕ್ಟ್ ಕೊಡಲಿಲ್ಲ. ಆ ಹುಡುಗರು ಭೀ ಕೇಳಕ್ತೀರ, ಅಡ್ಡ ತಿಡ್ಡ ಹೊಡೆದು ಕರೆಕ್ಟ್ ಲೆವೆಲ್ ಭೀ ಮಾಡಿಲ್ಲ. ರಾತ್ರಿ ಆಯಿತು. ರಾತ್ರಿ ಆದ ತಕ್ಷಣ ನಾವು ಅಂತ ಹೇಳೋದು ಎಲ್ಲಿ ತಕ ಬಂತು, ಇಲ್ಲಿ ಕೇಬಲ್ ಅದ, ಇಲ್ಲೇ ಕೇಬಲ್ ಅನ್ನೋದು ಒಳಗೆ ಕೇಬಲ್ ಸಹಿತ ಕಟ್ಟಾಗೋಯ್ತು. ಅದು ಕೇಬಲ್ ಅಲ್ಲಿ ಮನ್ಯಾಗ ಕರೆಂಟ್ ಇಲ್ಲ ಅವ್ರಿಗೆ. ರಾತ್ರಿ ಕೇಬಲ್ ಆಯ್ತು, 11 ಗಂಟೆ ತನಕ ಕರೆಂಟ್ ಇದ್ದಿಲ್ಲ. ರಾತ್ರಿ ಅವ್ರು ಹಗಲತ್ ಮಾಡೋ ಕೆಲಸ ರಾತ್ರಿ ಭೀ ಮಾಡತ್ತ ಕುಂತರು ಅವರು. ಕೇಬಲ್ ಕಟ್ ಆಯಿತು, ಅದು ಲೈಟ್ ಇದ್ದು ನಾವೇನೋ ಒಂದು ರಾತ್ರಿ ಬೇರೆ ವೈರ್ ಹಚ್ಚಿ ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ಆಲ್ಟರ್ನೇಟಿವ್ ಮಾಡ್ಕೊಂಡು ಏನೋ ಇಷ್ಟು ಮಾಡಿ ನಾವು ಮಾಡ್ಕೊಂಡ್ವಿ. ಅವ್ರು ಬಂದು ರೆಸ್ಪೆಕ್ಟ್ ಕೊಟ್ಟು ಬಂದು ನಮ್ಮ ಜಗನ್ನೇ ಬಂದು ಅದು ಹೇಳಕ್ಕೂ ತಯಾರಿಲ್ಲ, ನಾ ಕೇಳಕ್ಕೂ ತಯಾರಿಲ್ಲ. ನಮ್ಮ ಕೆಲಸ ನಾವು ಮಾಡಿದೆವು, ಅದು ಗೌರ್ಮೆಂಟ್ ಕೆಲಸ ತಂದು ನಾವು ಮಾಡಿದೆವು. ನಿಮ್ದು ಏನು ಮಾಡ್ಕೋದು ಮಾಡ್ಕೋರಿ, ಯಾವತ್ತು ನೀವು ಬೇಕಾದಂಗೆ ಮಾಡ್ಕೋರಿ, ಕೇಸ್ ಮಾಡಿದ್ರೆ ಕೇಸ್ ಮಾಡಿ ಹೋಗ್ರಿ. ನೀವು ರಿಟೈರ್ಡ್ PSI ಇದ್ದಾರ ಹೇಳ್ತಿರಲ್ಲ, ಅವ್ರ ಠಾಣದ ಕೇಸ್ ಮಾಡಿ ಕಂಪ್ಲೇಂಟ್ ಮಾಡಿರಿ ನೀವು.
ಏನೇನ್ ಸಮಸ್ಯೆ ಆಗ್ಯದ ಸರ್ ಇದ್ರಲ್ಲಿ ಈಗ?
ಈಗ ಸಮಸ್ಯೆ ಆಗಿ ಬೇಕಾಬಿಟ್ಟಿ ಅಂದ್ರೆ ಇದಕ್ಕೆ ಏನಾಗಿದೆ, ನಾವು ಸಿಸ್ಟಮೆಟಿಕ್ ಮಾಡಂದೆವು.
ಬೇಕಾಬಿಟ್ಟಿ ಕೆದರ್ ಹೋಗಿ
ಬಟ್ ಅವರು ಅದಕ್ಕೆ ಯಾರು ಟ್ರ್ಯಾಕ್ಟರ್ JCB and driver ಹನ ಒಟ್ಟು ಅವನಿಗೆ ನಾಲೆಜ್ ಇಲ್ಲ, ಅಂಥವನಿಗೆ ತಂದು ರೋಡ್ ಪೂರ ಎಲ್ಲ ಹಾಳು ಮಾಡ್ಯಾರ.
ಪ್ರೊಫೆಷನಲ್ ಇಲ್ದವ್ರಿಗೆ ಕೊಡ್ತಾ ಇಲ್ಲ ಕೆಲಸ.
ಹಾಂ, ಕೆಲಸ ಮೇನ್ ಕೆಲಸ ಇದ್ರೆ ಬೇಕಾಬಿಟ್ಟಿ ಯಾರು ಅವ್ರ ಮನ್ಸಿಗೆ ಒಂದ ಮಾಡ್ಯಾರ. ಅವ್ರೇನಾದ್ರು ಕಾಂಟ್ರಾಕ್ಟರ್ ಅಂತ ಹೇಳ್ಕೊಂಡು ಮನೆಗೆ ಹೋಗೋದು, ಇಲ್ಲಿ ಹುಡುಗರಿಗೆ ಹಚ್ಚೋದು, ಬೇಕಾಬಿಟ್ಟಿ ಕೆಲಸ ಮಾಡ್ಯಾರ. ಇಷ್ಟು ಕೆಲಸ ಮಾಡೋಕ್ಕಾಗದಿದ್ರೆ ನಮ್ಮ ರೋಡಿಗೆ ರಾತ್ರಿ ಮಳೆ ಬಿದ್ದರೆ ಇಬ್ಬರನ್ನ ಕಮ್ಸೆ ಕಮ್ ಟೂ ವೀಲರ್ ಸ್ಲಿಪ್ ಆಗಿ ಬಿದ್ದೇವೆ ಇಲ್ಲಿ.
ರಾತ್ರಿ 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 11 ಗಂಟೆ ಪೂರ ಮಳೆ ಬಿತ್ತು. ಇದು ಎಲ್ಲ ರೋಡ್ ಮಣ್ಣಾಗಿನ ಇಬ್ಬರು ಮೂರ ಬಿದ್ದಿದ್ದೆವು. ಈಗ ಆ ಮನುಷ್ಯನ ನಾವು ಏನು ಭೀ ರೆಸ್ಪಾನ್ಸ್ ಕೊಡ್ಲತ್ತಾ ಇರಲಿಲ್ಲ. ನಾವು ಈಗ ಯಾರಿಗೆ ಕೇಳಬೇಕು? ಯಾರಿಗೆ ರೆಸ್ಪಾನ್ಸ್ ಕೊಡೋಕ್ಕಿಲ್ಲ, ಯಾರು ಇಂಜಿನಿಯರ್ಗಳಿಗೆ ಭೀ ನಾವು ರಾತ್ರಿ ಮಾತಾಡೋಕ್ಕಾಗಿಲ್ಲ. ಈಗ ಇವತ್ತೆಲ್ಲ ನಾವು ನಾಗರಾಜ ಅವರೆಲ್ಲ ಮಾತಾಡಿ ಎಷ್ಟು ಹಚ್ಕೆ ತಿನ್ನೋರಿಗೆಲ್ಲ ಕರೆಸಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ನೋಡ್ರಿ, ಅವ್ರೇನು ಮಾಡ್ತಾರೆ. ಬಟ್ ನಾವೊಂದು ಹೇಳೋದಷ್ಟೇ, ನಾವೊಂದು ಏನೋ ಒಂದು ಸೀನಿಯರ್ ಸಿಟಿಸನ್ ಏಜ್ ಆಗಿನ ಮನುಷ್ಯರಿದ್ದೇವೆ, ನಾವು ರೆಸ್ಪೆಕ್ಟಿಂದ ಮಾತಾಡ್ತಿದ್ದೇವೆ. ಬಟ್ ಅದು ಬೇಕಾಬಿಟ್ಟು ಅವರೇ ನಮ್ಗೆ ರ್ಯಾಸದಿಂದ ಮಾತಾಡತ್ತಾರೆ ನಮ್ಗೆ. ಈಗ ಅಂಥವ್ರು ಕೂಡ ನೀವು ಈಗ ಕಾಂಟ್ರಾಕ್ಟ್ ಇದು ಯಾರು ಕೊಡ್ಲತ್ತಾರ ಅಂಬೋದು ನಮ್ಗೆ ಗೊತ್ತಿಲ್ಲ. ಅಂಥವ್ರು ಲೈಸೆನ್ಸ್ ರದ್ದು ಮಾಡ್ಬೇಕು ಅವ್ರು. ಇಂಥ ನಮ್ಮ ಗಲ್ಲಿ ಅದ, ಬೇಜವಾಬ್ದಾರಿ ಮಾಡೋರು ಲೈಸೆನ್ಸ್ ರದ್ದು ಮಾಡ್ಬೇಕಂತ ಹೇಳಿ ನನ್ನೊಂದು. ಹಾಂ.
ಈಗ ನೀವು ಶಾಸಕರಿಗೆ ಮಾತಾಡೋ ಪ್ರಯತ್ನ ಮಾಡಿ.
ಈಗ ನಾವು ಶಾಸಕರಿಗೆ ನಾ ರಹೀಮ್ ಖಾನ್ ಸಾಬ್ರಿಗೆ ಕಮ್ಸೆ ಕಮ್ ನಾಲ್ಕು ಸಲ, ಈಗ ಐದು ಸಲ ಫೋನ್ ಹಚ್ದೆ. ಒಂದು ಸಲ ಎತ್ತಿದ್ರೆ ಮೈ ಬಾದ್ ಮೇ ಬಾತ್ ಕರ್ತಂತ ಕಟ್ ಮಾಡಿಬಿಟ್ರು ಅವ್ರು.
ನಿಮ್ಮ ಸಮಸ್ಯೆ ಬಿ ಕೇಳಿಲ್ಲ?
ಹಾಂ.
ನಿಮ್ಮ ಸಮಸ್ಯೆ?
ಸಮಸ್ಯೆ ಕೇಳಿಲ್ಲ ಅವ್ರನ್ನು. ಅವ್ರು ಕೇಳಿಲ್ಲ. ಇವ್ರೆಲ್ಲ ಏನದ ಅಂತಾರೆ ಇದು ಅವ್ರು ಅದ್ರ ಬಗ್ಗೆ ಇದನ್ನು ಮಾಡ್ತಾ ಇಲ್ಲ ಅದು.
ಮರಳು ಮಾತ್ರ ಪ್ರಯತ್ನ ಮಾಡಿದ್ರೆ ಅದಕ್ಕೆ.
ಈಗ ನಮ್ಮ ಮಳೆ ಬಿತ್ತು ಅಂದ್ರೆ ಈಗ ಇಲ್ಲಿ ಒಡೆಲ್ಲ ಬರಲ್ಲ, ಗಾಡಿ ನಡೆಯಲ್ಲ. ಅದ್ರ ಲೈನ್ ಮಾಡ್ಕೊತ ಮುಂದೆ ರೋಡಿಗೆ ಹೋಗ್ಯಾರ. ಅಲ್ಲಿ ಹೋದ ತಕ್ಷಣ ನಾವು
ಇದು ಕೆದ್ರದ್ರ ಹಂಗೆ ಬಿಟ್ಕೊಟ್ರು.
ಹಾಂ, ಇದು ಕೆದ್ರ ಹೋದ, ರೋಡ್ ಕೆದ್ರ, ರೋಡ್ ಕೆದ್ರ ಮಧ್ಯಾಹ್ನ ಟೈಮಿಗೆ ಒಂದು ಹುಡುಗ, ನಾವು ಹೊರಗಡೆ ಹೋದಾಗ ಒಬ್ಬ ಹುಡುಗ ಬೈಕ್ ತಗೊಂಡೇನೋ ಒಳಗಡೆ ಬಿದ್ದಾನೆ. ಆಲ್ರೆಡಿ ಅವನಿಗೆ ಫ್ರ್ಯಾಕ್ಚರ್ ಆಗ್ಯದ. ಅವ ಹಾಸ್ಪಿಟಲ್ದ ಏನೋ ಟ್ರೀಟ್ಮೆಂಟ್ ತಗೋತಾನೆ, ಅಡ್ಮಿಟ್ ಅದ, ಅದು ಏನೋ MLC ಆಗ್ಯದ ಅಂತ ಹೇಳ್ತಾ ಇದ್ದಾರೆ, ನಾನು ನೋಡಿಲ್ಲ. ಇಂಥವೆಲ್ಲ ಆಗ್ತಾ ಇದ್ದಾವೆ. ನಾವು ಇಷ್ಟು ಹೇಳೋಕ್ಕಾಗ್ನಿ ಅವರು ಅದ್ರ ಬಗ್ಗೆದಾಗ ಕಾಳಜಿ ಭೀ ಇಲ್ಲ, ಅಂಜಿಕೆನೂ ಇಲ್ಲ. ಇವ್ರು ನಮ್ಗೆ ಏನಾರ ಅಲತಾರಪ್ಪ ಅಂತ ಭೀ ಅವ್ರ ಬಲ್ಲ ಕರುಣ ಇಲ್ಲ. ಈಗ ನಮ್ಮ ಮನೆ ಅದ, ನಮ್ಗೆ ತಕ್ಲೀಫ್ ಅದ. ಅದು ಒಂದು ಸಲ ರೋಡ್ ಮಾಡೋಕ್ಕೆ ಕಷ್ಟ ಅದ. ಒಂದು ಸಲ ಮಾಡ್ಲಕ್ಕೆ ನಾವು 20 ವರ್ಷ ಆಯಿತು ಇದಕ್ಕೆ ಒದ್ದಾಡ್ತಾ ಇದ್ದೇವೆ, ಯಾರು ಮಾಡ್ಲಕ್ತಾ ಇರಲಿಲ್ಲ. ಮತ್ತೆ ಇದು ಹೋಗ್ಮ್ಯಾಕ ನಾವು ಏನು ಮಾಡ್ಬೇಕು? ಈಗ ನಮ್ಮ ಮನೆ ಮುಂದೆ ನಾವು ಇಷ್ಟು ಭೀ ಹೇಳಕ್ಕೆ ಹಕ್ಕು ಅದನೇ ಇಲ್ಲ ನಮ್ಗೆ. ಇದೊಂದು ಗೌರ್ಮೆಂಟ್ ರೋಡ್ ಅದ ಮಾಡಿಂದು. ಇವ್ರು ಕಾಂಟ್ರಾಕ್ಟರ್ ಅಂತ ಹೇಳ್ಕೊತ ಬಂದು ಕೆದ್ರ ನಾವು ಯಾರಿಗೆ ಕೇಳಬೇಕು? ಆ ಕಾಂಟ್ರಾಕ್ಟರನ್ನು ಯಾರನ್ನು ನಮ್ಗೇನು ಗೊತ್ತದ? ಹಾಂ, ತಿಳಿಬೇಕಲ್ಲ.
ಅಂದ್ರೆ ಏನು ನಾಮಫಲಕ, ಈ ಕಾಮಗಾರಿ ಮಾಡ್ತಾ ಇದೀವಿ ಅಂತ ನಾಮಫಲಕ ಏನು ಏನು ಗುದ್ಲಿ ಪೂಜೆ ಏನು ಸಮಥಿಂಗ್ ಏನು ಮಾಡ್ಲಿಲ್ಲ.
ಪೂಜೆ ಇಲ್ಲ, ಇದ್ರ ಬಗ್ಗೆದಾಗ ಏನು ನೋಡಿಲ್ಲ ನಾವು. ರಿಸರ್ವ್ ಅಂಬೋದು ಭೀ ನೋಡಿಲ್ಲ ನಾವು ಯಾರು. ಎಲ್ಲ ಪಾರ್ಬಟ್ಟಿ ಹುಡುಗರೆಲ್ಲ ಕುಡಿದು ನಿಷೇಧಾಗ ಏನಾದ್ರು ಕೆಲಸ ಮಾಡೈತಿ ರಾತ್ರಿ. ಡ್ರೈವರ್ ಆಗಲಿ ಯಾರು ಅವ್ರಿಗೆ.
ಎಷ್ಟು ಹಿಡಿದು ಎಷ್ಟು ತನಕ ವರ್ಕ್ ಮಾಡ್ಯಾರ ಸರ್?
ಈಗ ಮುಂಜಾನೆ 10ರ ಹಿಡಿದು ರಾತ್ರಿ 11 ಗಂಟೆ ತನಕ ವರ್ಕ್ ಮಾಡ್ಯಾರ.
7 ಗಂಟೆಗೆ ಚಾಲು ಮಾಡ್ಯಾರ ಸರ್.
ಮುಂಜಾನೆ 8ಗೆ. ಇಲ್ಲಿ ಏನಾದ್ರು ಲೈಟಿನ ಕಂಬಕ್ಕೆ ಸಹಿತ JCB ನಾನು ಎದುರ ಎದುರೇ ಹೊಡೆದು ಬಿಟ್ಟವ. ಈಗ ಕಂಬದ ವೈರ್ ಎಲ್ಲ ಕಟ್ಟೋದು JCB. ಇಂಥ ಬೇಜವಾಬ್ದಾರಿ ಡ್ರೈವರ್ಗಳು JCBದವ್ರು ಹಚ್ಚಿ. ಹಾಂ ಹಾಂ ಅದು ಈಜುಡಿ ಏನದ ಅಂದ್ರೆ ಮೊದಲು ದೊಡ್ಡ ಈಜುಡಿ ಅದ ಇದಕ್ಕೆ. ಒಂದು ಸಣ್ಣದ ಈಜುಡಿ ಅನ್ನೋದು ಅದು ನಾಲಿಗೆ ಕೆದರಾಕತ್ತರು, ಮತ್ತೊಂದು ಇಲ್ಲೊಂದು ನಮ್ಮನ್ನು ಅದೊಂದು ಕೆದರಕ್ಕಿಲ್ಲ. ಆಲ್ರೆಡಿ ನಾವು ಎಡ್ಡು ಇತ್ತು ಹೇಳ್ತಿದ್ದೇವೆ ನೀವು. ಹಿಂದಿನ ನಮ್ಮ ನಾಗರಾಜ್ ಸಾವ್ರು ಬಂದು ಅದಂದ್ರು ಖರೆ ಅದು ತಪ್ಪಾಗ್ಯದ ಸರ್ ಅವ್ರದ್ದು, ನಾವು ಏನಾರು ಅದಕ್ಕೆ ರಿಪೇರ್ ಮಾಡ್ಕೋತೀವಿ ಅಂತೇಳಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು ಅಷ್ಟೇ. ಬಟ್ ಅವ್ರಿಗೆ ಸಹಿತ ನಾವೆಲ್ಲ ಸ್ಪಾಟ್ ತೋರಿಸಿದೆ ನಾವು ಸುಮಾರು ಏನದು ಅವ್ರಿಗೆ. ನಾವು ಇಷ್ಟೇ ಹೇಳೋದು, ನಾವು ಕೆಲ್ಸಕ್ಕೆ ಅಡ್ಚಣೆ ಇಲ್ಲ. ಈಗ ಆಗಿಂದಾಗ್ಯದ ರೋಡ್ ಹಾಳಾಗ್ಯದ, ನಮ್ದು ಅದಕ್ಕೆ ಮುಗ್ದೋಗ್ಯದ, ನೋಡೋದು ಎಂದಾರ ಏನಾರ ಆಗ್ಯದ ಅಂತ. ಬಟ್ ಬೇಜವಾಬ್ದಾರಿ ಮಾತಾಡೋದು, ನಮ್ಮ ಸೀನಿಯರ್ ಸಿಟಿಜನು, ನಾವೊಂದು ಒಳ್ಳೆ ಇದಕ್ಕಿಂದ ಮಾತಾಡೋ ಜನ, ನಾ ರಿಕ್ವೆಸ್ಟ್ ಮಾಡ್ಕೊಂಡು ನಾ ರೀ.